ಲಯನ್ ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜು. ರಾಜ್ಯ ಕಾಂಗ್ರೆಸ್ನಲ್ಲಿ ಜನವರಿ ಕ್ರಾಂತಿ ಬಳಿಕ ಫೆಬ್ರವರಿ ಕ್ರಾಂತಿಯ ಹೊಗೆ ಆಡ್ತಿದೆ. ಸದ್ಯ ದಾವೋಸ್ಗೆ DCM DK Shivakumar ಅವರು ತೆರಳಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಮಾತ್ರ ಬಜೆಟ್ ಮಂಡನೆಗೆ ಸಿದ್ಧತೆ ಆರಂಭಿಸಿದ್ದಾರೆ. ಈ ಮಧ್ಯೆ ಅದೇನಾಯ್ತು, DK Suresh, Shivakumar ಅವರ ಸಹೋದರ, ಹಣೆ ಬರಹದ ಮಾತುಗಳನ್ನ ಹಾಡ್ತಿದ್ದಾರೆ. ಹಣೆ ಬರಹ ಇದ್ರೆ ಆಗ್ತಾರೆ ಅನ್ನುವಂತಹ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಮತ್ತೊಂದೆಡೆ ತಮಿಳುನಾಡು ವಿಧಾನಸಭೆಯಲ್ಲಿ ಭಾರಿ ಐ ಡ್ರಾಮವೇ ನಡೆದಿರುವಂತದ್ದು. ಏನೆಲ್ಲ ಪ್ರಮುಖ ಸುದ್ದಿಗಳಿದಾವೆ ಅದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ರಾಜ್ಯ ರಾಜಕಾರಣದಲ್ಲಿ ನಾಯಕತ್ವ ಬದಲಾವಣೆ ವಿಷಯ ತಣ್ಣಗಾಗಿಲ್ಲ. ಸಂಕ್ರಾಂತಿ ಕಳೆದ್ರೂ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ DCM DK Shivakumar ಬಣಕ್ಕೆ. ಒಂದ್ ಕಡೆ DK Shivakumar ಅವರು ದಾವೋಸ್ಗೆ ಪ್ರಯಾಣ ಮಾಡ್ತಿದ್ರೆ, ಇತ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆಗೆ ತಯಾರಿ ಶುರು ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭವೇ DK Shivakumar ಅವರ ಸಹೋದರ ಮಾಜಿ ಸಂಸದ DK Suresh ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹಲವು ವಿಚಾರಗಳ ಕುರಿತು ತುಂಬಾ ಮಾರ್ಮಿಕವಾಗಿ ಮಾತಾಡಿರುವಂತದ್ದು. ರಾಜಕೀಯದಲ್ಲಾಗ್ಲಿ ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಾಗ್ಲಿ ಅಧಿಕಾರ ಯಾರಿಗೂ ಸುಲಭಕ್ಕೆ ಸಿಗೋದಿಲ್ಲ, ತಾಳ್ಮೆ ಕೂಡ ಸುಲಭಕ್ಕೆ ಬರೋದಿಲ್ಲ, ಒಲಿಯುವುದಿಲ್ಲ. ನಮ್ಮ ಅಣ್ಣನ ಹಣೆ ಬರಹದಲ್ಲಿ ಬರೆದಿದ್ರೆ ಅವರು ಸಿಎಂ ಆಗ್ತಾರೆ, ಸಿಎಂ ಸ್ಥಾನ ಅಷ್ಟು ಸುಲಭವಾಗಿ ಒಲಿದು ಬರುವುದಿಲ್ಲ ಅಂತ DK Suresh ಅವರು ಹೇಳಿರುವಂತದ್ದು. ಇದಿಷ್ಟೇ ಹೇಳಿಲ್ಲ ಅವರು, ಗ್ರಾಮ ಪಂಚಾಯಿತಿಯ ಚೇರ್ಮನ್ಶಿಪ್ ಅಲ್ಲೂ ಕೂಡ ಹಣ 3 ದಿನ ಇರ್ತೀವಿ ಅಂತಾರೆ, ಆ ನಂತರದಲ್ಲಿ ಬಿಟ್ಕೊಡೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಸುಖ ಸುಮ್ಮನೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋ PR stunt ಅನ್ನ ಇಟ್ಕೊಂಡು 2.5 ವರ್ಷ ಎಳ್ಕೊಂಬಂದಿದ್ದಾರೆ. ಅತ್ತ ಹಗ್ಗ ಮತ್ತೆ ಕೋಲು ಏನ್ ಗಾದೆ ಇದೆಯಲ್ಲ, ಆ ತರ ಆಗ್ಬಿಟ್ಟಿದೆ. ಶಾಸಕರ ಸಂಖ್ಯೆಯ ಬಲ ಯಾರ ಜೊತೆಲಿರುತ್ತೋ ಅವರಷ್ಟೇ ಮುಖ್ಯಮಂತ್ರಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಕಸ ಗುಡಿಸಿದ್ದೆ, ನೆಲ ಒರೆಸಿದ್ದೆ, ರಂಗೋಲಿ ಹಾಕಿದ್ದೆ ಕೇಳಲ್ಲ. ಶಾಸಕರ ಬೆಂಬಲ ನಿಂಗೆ ಎಷ್ಟಿದೆ ಅದೇ ಮುಖ್ಯ. ಯಾರೋ 8 ಜನನೋ 11 ಜನನೋ 21 ಜನನೋ ಇಟ್ಕೊಂಡು ನಾನು ಸಿಎಂ ಆಗ್ತೀನಿ ಅಂದ್ರೆ ಆಗೋದಿಲ್ಲ. ಬದಲಾಗಿ ಯಾರಿಗೆ ಇದುವರೆಗೂ ಅವಕಾಶಗಳು ಸಿಕ್ಕಿಲ್ವೋ ಅಂತವ್ರು ಸಿಎಂ ಆಗ್ತಾರೆ, ಆಗಬೇಕು. ಹಣೆ ಬರಹ, ವಿಧಿ ಬರಹ ಹಾಡುಗಳು ಹೇಳ್ಕೊಂಡು ಕುತ್ಕೋಬೇಕಾಗುತ್ತೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ನಿಂದ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಾರಾ ಮಹೇಶ್ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಮಾತುಗಳೇನಿದೆ, ಇದೀಗ ಅಂತರ ಕಾಯ್ದುಕೊಂಡಿದ್ದಂತಹ ಹಾಲಿ ಶಾಸಕ GT ದೇವೇಗೌಡರಿಗೆ ಶಾಕ್ ಕೊಡಲು ದಳಪತಿಗಳು ಮುಂದಾಗಿರುವಂತದ್ದು. ಇದೇ ವಿಚಾರಕ್ಕೆ ಸ್ವತಃ GT ದೇವೇಗೌಡರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಜೆಡಿಎಸ್ ನಲ್ಲಿ ಇದ್ದೀನಿ, ಜೆಡಿಎಸ್ ನಿಂದ ಒಂದು ಹೆಜ್ಜೆ ತೆಗೆಯೋದಿಲ್ಲ, ಕೆಲ ವಿಚಾರದಲ್ಲಿ ನೋವಾಗಿದೆ, ಅದು ನಾಯಕರಿಗೂ ಗೊತ್ತಿದೆ, ಹಾಗಂತ ನನಗೆ ನೋವಾಗಿದೆ ಎಂದು ಪಕ್ಷದಿಂದ ಹೊರ ಹೋಗಿಲ್ಲ, ಜೆಡಿಎಸ್ ವಿರುದ್ಧವಾಗಿ ನಾನು ಯಾವತ್ತೂ ಮಾತನಾಡಿಲ್ಲ, ಒಳ್ಳೆ ಟೈಮ್ ಬರುತ್ತೆ, ಎಲ್ಲವೂ ಒಳ್ಳೇದಾಗುತ್ತೆ, ಕಾಲ ಕಳೆದಂತೆ ಎಲ್ಲ ಮುನಿಸು ನೋವು ಮಾಯವಾಗತ್ತೆ ಅಂತ ಹೇಳಿರುವಂಥದ್ದು. ಮಾಗಿದ ರಾಜಕಾರಣಿ ಹೇಳಿ ಕೇಳಿ ಮೈಸೂರು ಜಿಲ್ಲೆಯ ರಾಜಕಾರಣದ ಮಟ್ಟಿಗೆ ಇನ್ನುಳಿದ ಅವರದ್ದೇ ಪಕ್ಷದ ನಾಯಕರಿಗಿಂತ ಸೀನಿಯರ್.
ಹಾಗೆ ನೋಡಿದ್ರೆ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಒಂದು ಹಂತಕ್ಕೆ ಉತ್ತಮ ಸ್ನೇಹ ಬಾಂಧವ್ಯ, ಈಗಲೂ ವಿಶ್ವಾಸವನ್ನು ಉಳಿಸಿಕೊಂಡಿರುವಂತಹ GT ದೇವೇಗೌಡರಿಗೆ ಅಲ್ಲಿ ಟಿಕೆಟ್ ಸಿಗಲಿಲ್ಲ ಅಂದ ಕೂಡಲೇ ಅವರ ರಾಜಕೀಯ ಮುಗಿಯೋದಿಲ್ಲ. ಅದಕ್ಕಿಂತಲೂ ಅದ್ಭುತವಾಗಿ ರಾಜಕಾರಣ ಮಾಡಬಲ್ಲರು. ಆ ಕಾರಣಕ್ಕೋಸ್ಕರನೇ ತಮ್ಮೊಂದಿಗೆ ತಮ್ಮ ಮಗನನ್ನು ಕೂಡ ಗೆಲ್ಲಿಸ್ಕೊಂಡ್ರು. ಇದು ಉಳಿದವರಿಗೆ ಕಷ್ಟ ಆಗತ್ತೆ. ಈಗ ಯಾರ ಆ ಕ್ಷೇತ್ರಕ್ಕೆ ಬಂದು ನಿಲ್ತೀವಿ ಅಂತ ಹೇಳ್ತಿದ್ದಾರೆ, ಅವರೇ ಚುನಾವಣೆಯಲ್ಲಿ ಗೆಲ್ಲೋಕಾಗ್ಲಿಲ್ಲ ಅವರದ್ದೇ ಕ್ಷೇತ್ರದಲ್ಲಿ. ಇನ್ನು ಇನ್ನೊಂದು ಕ್ಷೇತ್ರಕ್ಕೆ ಬಂದು ಗೆಲ್ತಾರೆ, ಸುಲಭನ? ಇಂತಹ ಕೆಟ್ಟ ನಿರ್ಧಾರಗಳಿಂದಾಗಿನೇ JDS ಈ ಸ್ಥಿತಿ ತಲುಪ್ತಿದೆ. ಒಂದು ಹಂತಕ್ಕೆ ಮೈಸೂರಿನ ಹಲವು ಕ್ಷೇತ್ರಗಳನ್ನ ಗೆಲ್ಲಬಹುದಾಗಿದ್ದಂತಹ ಒಂದು ಜಂಟಿ ನಾಯಕತ್ವಕ್ಕೆ ಅದರಲ್ಲಿ ಹಿರಿಯನಿಗೆ ದೊಡ್ಡ ಪೆಟ್ಟು ಕೊಟ್ಬಿಟ್ರೆ ಮುಂದಿನ ಚುನಾವಣೆಯಲ್ಲಿ JDS ಕಷ್ಟ ಆಗೋದಿಲ್ವಾ? ಮುಳುಗುವವನಿಗೆ ಹುಲ್ಲು ಕಡ್ಡಿಯ ಆಸರೆ ಎನ್ನುವಂತೆ ಬಿಜೆಪಿಯಲ್ಲಿ ಅಸ್ತಿತ್ವ ಕಳೆದುಕೊಳ್ಳುತ್ತಿರುವವರಿಗೆ ನನ್ನ ಹೆಸರೇ ಆಸರೆ ಹೀಗಂತ ಸಚಿವ ಪ್ರಿಯಾಂಕ್ ಖರ್ಗೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಈ ಕುರಿತು ಸುದೀರ್ಘವಾಗಿ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿಯ ಮಾಜಿ ಶಾಸಕರೊಬ್ಬರು ಅಪ್ರಸ್ತುತಗೊಳ್ಳುತ್ತಿದ್ದೇವೆ ಎನಿಸಿದಾಗ ನನ್ನ ಹೆಸರು ಹಿಡಿದುಕೊಂಡು ಚಾಲ್ತಿಗೆ ಬರುವ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಜ್ಞೆ ಹಾಗೂ ತರ್ಕವಿಲ್ಲದ ಮಾತುಗಳಿಗೆ ಉತ್ತರ ನೀಡುವುದರಿಂದ ಸಮಯ ವ್ಯರ್ಥ. ಆದ್ರೆ ಸಚಿವನಾಗಿ ಉತ್ತರಿಸುವುದು ನನ್ನ ಜವಾಬ್ದಾರಿ. ಬಿಜೆಪಿ ಕಚೇರಿಯ ಮೂಲೆಯಲ್ಲಿ ತೂಕಕ್ಕೆ ಹಾಕಲು ಇಟ್ಟಿದ್ದ ಯಾವುದೋ ಪೇಪರ್ ಬಂಡಲ್ ಅನ್ನ ಮುಂದಿಟ್ಟುಕೊಂಡು ಹುರುಳಿಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಗುಡ್ಡ ಅಗೆಯುವವರಿಗೆ ಇಲಿಯನ್ನಾದರೂ ಹಿಡಿಯುವ ಗುರಿ ಇರಬೇಕು, ಇವರಿಗೆ ಜಿರಳೆ ಹಿಡಿಯಲು ಸಾಧ್ಯವಾಗಲಿಲ್ಲ ಅಂತ ಟಾಂಗ್ ಕೊಟ್ಟಿರುವಂತದ್ದು. ಪದೇ ಪದೇ ಪ್ರಿಯಾಂಕ್ ಖರ್ಗೆ ಅವರನ್ನ ಬಿಜೆಪಿ ತುಂಬಾ ಸ್ಟ್ರಾಟಜಿಕಲಿ ಟಾಂಗ್ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಿದೆ, ಅಥವಾ ಕುಗ್ಗಿಸುವಂತಹ ಪ್ರಯತ್ನ ಮಾಡ್ತಿದೆ. ಕಾರಣ ಇಷ್ಟೇ, RSS ವಿರುದ್ಧ, ಕೋಮುವಾದದ ವಿರುದ್ಧ, ಬಿಜೆಪಿಯ ವಿರುದ್ಧ ತುಂಬಾ ಅಚ್ಚುಕಟ್ಟಾಗಿ ಒಂದು ಸ್ಟ್ರಾಟಜಿಯ ರೀತಿಯಲ್ಲೇ ಟಾಂಗ್ ಕೊಡುವಂಥದ್ದು ಮತ್ತೆ ಹರಿಹಾಯುವಂಥದ್ದು. ರಾಜ್ಯದಲ್ಲಿ ಕೆಲವೇ ನಾಯಕರು, ಸಿದ್ದರಾಮಯ್ಯ, BK Hariprasad ಬಿಟ್ರೆ ಪ್ರಿಯಾಂಕ್ ಖರ್ಗೆ ಅಹಿಂದ ಅನ್ನುವಂತಹ ವಿಚಾರಕ್ಕಿಂತಲೂ ಹೆಚ್ಚಾಗಿ ಇವರದ್ದು ಕೋಮುವಾದವನ್ನ ಧಿಕ್ಕರಿಸುವ ಮತ್ತು RSSನ ಕೆಲ ನಿರ್ಧಾರಗಳನ್ನ ಟೀಕಿಸುವಂತಹ ಪ್ರಯತ್ನಗಳ ಭರದಲ್ಲಿ ಅಸ್ಸಾಂ ತನಕ ತಲುಪಿದ್ದಾರೆ ಅಂದ್ರೆ ಯೋಚನೆ ಮಾಡ್ಬೇಕಾಗುತ್ತೆ. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆಗೆ ಬೆದರಿಕೆ ಹಾಕಿರುವ ಪ್ರಕರಣದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ತಲೆಮರೆಸಿಕೊಂಡಿದ್ದಾರೆ. ಕೈ ಮುಖಂಡನ ಬಂಧನ ವಿಳಂಬ ಖಂಡಿಸಿ ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ. ಪ್ರಕರಣ ತೀವ್ರ ಚರ್ಚೆಗೆ ಗ್ರಾಸವಾಗುತ್ತಿದ್ದಂತೆ ಕ್ಷಮೆ ಕೇಳಿದ್ರು. ಇನ್ನೂ FIR ರದ್ದು ಕೋರಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಪೀಠ ರಾಜೀವ್ ಗೌಡ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದು ಆದೇಶ ಕಾಯ್ದಿರಿಸಿದೆ. ಅರ್ಜಿದಾರನಿಗೆ ಮಹಿಳೆಯರಂದ್ರೆ ಗೌರವ ಇಲ್ವಾ, ಇಂತಹ ಮಾತುಗಳನ್ನಾಡಲು ಹೇಗೆ ಸಾಧ್ಯ? ನಿಯಂತ್ರಣವಿಲ್ಲದ ನಾಲಿಗೆಯೇ ಎಲ್ಲವನ್ನೂ ಹಾಳು ಮಾಡಬಲ್ಲದು. ನೀವು ಕ್ಷಮೆ ಕೇಳಿದ್ರು ಒಡೆದಿರುವುದು ಒಂದಾಗುವುದಿಲ್ಲ ಅಂತ ಜಡ್ಜ್ ಗರಂ ಆಗಿರುವಂಥದ್ದು.
ನೋಡಿ ಎಷ್ಟರ ಮಟ್ಟಿಗೆ ದೌಲತ್ತಿರುತ್ತೆ. ನನ್ನ ನಾಯಕ ಇಂಥವ್ರಿದ್ದಾರೆ ಅನ್ನೋ ಕಾರಣಕ್ಕೆ ಇವರೆಲ್ಲ ಮಾತಾಡ್ತಿರಬಹುದು. ಯಾರು ಟಿಕೆಟ್ ಕೊಟ್ಟಿದ್ದು? ಇದೇ DK Shivakumar ಅವರು. ಅದು ಯಾರಿಗೆ ಬೈತಿರುವಂತದ್ದು? KAS ಅಧಿಕಾರಿಗೆ. ಇದೇ ರಾಜೀವ್ ಗೌಡ್ರಿಗೆ KAS examination ಪೇಪರ್ನ ಒಂದು ಪೇಪರ್ ಕೊಟ್ಟು 25 ಮಾರ್ಕ್ಸ್ ತಗೊಳಪ್ಪ ಅಂದ್ರೆ ತಗೊಳೋದಕ್ಕಾಗೋದಿಲ್ಲ. ಮತ್ತೆ ಏನು, ಯಾವುದೋ ಒಂದು ಸಿನಿಮಾದ ಬ್ಯಾನರ್ನ ತೆಗೆದಿದ್ದಕ್ಕೆ ಅದು ಅನುಮತಿ ಇಲ್ಲದೆ ಅಲ್ಲಿನ ಸ್ಥಳೀಯ ಪೌರಾಡಳಿತ ಏನಿತ್ತು ಪರ್ಮಿಷನ್ ಇಲ್ಲದೆ ಅವ್ರು ಹಾಕಿದ್ರು, ತೆಗೆಸಿದ್ದಾರೆ. ಬಾಯಿಗೆ ಬಂದಂಗ್ ಬೈತಾರೆ KAS ಅಧಿಕಾರಿಗೆ ಅಂದ್ರೆ ಯಾರ ಬಲದಿಂದ ಬೆಂಬಲದಿಂದ ಇಷ್ಟೆಲ್ಲ ಕಾಂಗ್ರೆಸ್ನ ಕೆಲ ನಾಯಕರು ಮಾಡ್ತಿದ್ದಾರೆ ಅಂತವ್ರಿಗೆ ಜನ ಮುಂದಿನ ದಿನಮಾನಗಳಲ್ಲಿ ಅದ್ಭುತವಾದ ಪಾಠ ಕಲಿಸಬಲ್ಲರು. ಅಬ್ಕಾರಿ DC ಒಬ್ರು 25 ಲಕ್ಷ ಲಂಚ ಪಡೆದ ಪ್ರಕರಣದಲ್ಲಿ ಸಚಿವ RB Timmapur ಹೆಸರು ಕೇಳಿ ಬಂದಿದೆ. ಈ ಬಗ್ಗೆ ವಿಪಕ್ಷಗಳು ಭಾರಿ ಟೀಕೆಗಳನ್ನು ಮಾಡಿದ್ದು, ಇದೀಗ ತಿಮ್ಮಾಪುರ ಬೆನ್ನಿಗೆ ಸಚಿವ ಶಿವರಾಜ್ ತಂಗಡಗಿ ನಿಂತಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಇಂತಹ ಆಡಿಯೋಗಳು ಎಷ್ಟು ಬಂದಿಲ್ಲ, ಯಾವನೋ ಒಬ್ಬ ಆಡಿಯೋ ಮಾಡಿ ಹರಿಬಿಟ್ರೆ ಶಿಕ್ಷೆ ಕೊಡೋಕೆ ಆಗತ್ತಾ? ಮೊದಲು ಸಾಬೀತು ಮಾಡ್ಲಿ, ದಾಖಲೆ ಕೊಡ್ಲಿ, ಬಳಿಕ ಸಿಎಂ ಹೈಕಮಾಂಡ್ ಕ್ರಮ ಕೈಗೊಳ್ತಾರೆ. ಆರೋಪ ಸಾಬೀತಾದ್ರೆ ರಾಜಕೀಯ ನಿವೃತ್ತಿ ಹೊಂದುವುದಾಗಿ ತಿಮ್ಮಾಪುರ ಹೇಳಿದ್ದಾರೆ. ಸುಮ್ಮನೆ ವಿಪಕ್ಷದಲ್ಲಿ ಇದ್ದೇವೆಂದು ಬರೀ ವಿರೋಧ ಮಾಡೋದಾ ಅಂತ ತಂಗಡಗಿ ಗುಡುಗಿದ್ದಾರೆ. 50 ಲಕ್ಷದ ಲಂಚ ಯಾರೋ ಪಡೆದಿದ್ದಾರೆ ಅನ್ನೋದೇ ಆದ್ರೆ ನಿಜಕ್ಕೂ ಅಂಥವರು ಈ ಸರ್ಕಾರಕ್ಕೆ, ಸರ್ಕಾರದ ನಾಯಕತ್ವ ವಹಿಸಿಕೊಂಡಿರುವವರಿಗೆ ಕಳಂಕ ಬಳಿತಿದ್ದಾರೆ ಅಂತ ಅರ್ಥ. ಇದು ಆರೋಪ. ಈ ಆರೋಪ ನಿಜವೇ ಆದ್ರೆ ಅಂಥವ್ರನ್ನ ಆ ಸ್ಥಾನದಲ್ಲಿ ಉಳಿಸೋದು ಕೂಡ ಸರಿಯಲ್ಲ. ಬಿಜೆಪಿ ಪಕ್ಷದ ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅಧಿಕಾರ ಸ್ವೀಕರಿಸಿದ್ರು. ಇದು ಕೇಸರಿ ಪಕ್ಷದ ಉನ್ನತ ನಾಯಕತ್ವದಲ್ಲಿ ಯುವ ಪೀಳಿಗೆಯ ಆಗಮನವನ್ನು ಸೂಚಿಸುತ್ತಿದೆ. 45ನೇ ವಯಸ್ಸಿನಲ್ಲಿ ದೇಶದ ಅತಿದೊಡ್ಡ ರಾಷ್ಟ್ರೀಯ ರಾಜಕೀಯ ಪಕ್ಷದ ಉಸ್ತುವಾರಿ ವಹಿಸಿಕೊಂಡ ಅತ್ಯಂತ ಕಿರಿಯ ನಾಯಕ ಎಂಬ ಹೆಗ್ಗಳಿಕೆಗೆ ನಿತಿನ್ ನಬೀನ್ ಪಾತ್ರರಾಗಿದ್ದಾರೆ. ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಕೇಂದ್ರ ಸಚಿವ JP Nadda ಸೇರಿದಂತೆ ಪಕ್ಷದ ಪ್ರಮುಖರ ಸಮ್ಮುಖದಲ್ಲಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ದೆಹಲಿಯ ಬಿಜೆಪಿ ಪ್ರಧಾನ ಕಚೇರಿಯಲ್ಲಿ ಕಾರ್ಯಕ್ರಮ ನೆರವೇರಿದೆ. ಬಿಜೆಪಿಯಲ್ಲಿ ಇದೊಂದು ಉತ್ತಮವಾದಂತಹ ವಿಚಾರ. ಅವರು ಹಿಂದೆ ಮುಂದೆ ನೋಡೋಲ್ಲ. ಸಾರಥ್ಯ ಅಂತ ಒಂದು ಬಂದಾಗ ಹೊಸಬರಿಗೆ ಒಂದೊಂದು ಅವಕಾಶ ಕೊಡೋ ಮೂಲಕ ಎಲ್ಲ ಒಂದು ವರ್ಗಕ್ಕಂತೂ ಅವರು ಟಿಕೆಟ್ ಕೊಡೋದಿಲ್ಲ ಅಂತ ಬಹುಪಾಲು ಜನಕ್ಕೆ ಗೊತ್ತಿದೆ. ಆದ್ರೆ ಇನ್ನುಳಿದವ್ರಿಗಾದ್ರೂ ಪ್ರಯೋಗ ಮಾಡೋ ಮೂಲಕ ಒಬ್ಬ ಯುವಕನಿಗೆ, 45 ವರ್ಷದ ಶಾಸಕನಿಗೆ ಇಂಥದ್ದೊಂದು ಅತ್ಯುನ್ನತ ಸ್ಥಾನ ನೀಡಿದಾರಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ರಾಜಕೀಯ ಹಿನ್ನೆಲೆಯೇ ಇಲ್ಲದೆ ಇರುವಂತವ್ರಿಗೆ ಇಂತಹ ಅವಕಾಶಗಳನ್ನು ಕೊಟ್ರೆ ಬೇರೆ ಪಕ್ಷಗಳು ಕೂಡ ಅದನ್ನ ಫಾಲೋ ಮಾಡ್ತವೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದ ನಿತಿನ್ ನಬೀನ್ ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದಿಸಿದ್ದಾರೆ ಮತ್ತು ಪಕ್ಷಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಯುವ ನಾಯಕ ತಮ್ಮ ಬಾಸ್ ಆಗಿರುತ್ತಾರೆ ಎಂದು ಘೋಷಿಸಿದ್ದಾರೆ. 45 ವರ್ಷದ ನಬೀನ್ ಅವರನ್ನ ಭಾರತದಲ್ಲಿ ದೊಡ್ಡ ಬದಲಾವಣೆಗೆ ಸಾಕ್ಷಿಯಾದ ಪೀಳಿಗೆಗೆ ಸೇರಿದ ಸಹಸ್ರಮಾನದ ವ್ಯಕ್ತಿ ಅಂತ ಬಣ್ಣಿಸಿದ್ದಾರೆ. ಪಕ್ಷದ ವಿಷಯಗಳಿಗೆ ಬಂದಾಗ ನಾನು ಒಬ್ಬ ಕೆಲಸಗಾರ ಮತ್ತು ನೀವು ನನ್ನ ಬಾಸ್. ಈಗ ಗೌರವಾನ್ವಿತ ನಿತಿನ್ ನಬೀನ್ ನಮ್ಮೆಲ್ಲರ ಅಧ್ಯಕ್ಷರಾಗಿದ್ದಾರೆ. ಬಿಜೆಪಿ ಅಧ್ಯಕ್ಷರು ಬದಲಾಗ್ತಾರೆ, ಆದರೆ ಆದರ್ಶವಲ್ಲ, ನಾಯಕತ್ವ ಬದಲಾಗುತ್ತದೆ, ಆದರೆ ದಿಕ್ಕು ಬದಲಾಗಲ್ಲ. ನಿತಿನ್ ನಬೀನ್ ಅವರ ಜವಾಬ್ದಾರಿ ಕೇವಲ ಬಿಜೆಪಿಯನ್ನ ನಿರ್ವಹಿಸುವುದು ಮಾತ್ರವಲ್ಲ, ಎಲ್ಲ NDA ಮಿತ್ರ ಪಕ್ಷಗಳ ನಡುವೆ ಸಮನ್ವಯವನ್ನ ಖಚಿತಪಡಿಸಿಕೊಳ್ಳುವುದು ಕೂಡ ಆಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಶೀಘ್ರವೇ ದಕ್ಷಿಣ ಭಾರತದ ಮುಖ್ಯಮಂತ್ರಿಗಳ ಸಭೆ ನಡೆಯಲಿದೆಯಂತೆ, ಹೀಗಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ದಕ್ಷಿಣ ಭಾರತ ಸಮಾಜವಾದಿಗಳ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಭಾಷಣದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಒಕ್ಕೂಟ ವ್ಯವಸ್ಥೆಯಿಂದ ಬಲವಂತವಾಗಿ ಕೇಂದ್ರೀಕರಣ ಮಾಡುತ್ತಿರುವ ಅಪಾಯಕಾರಿ ಬದಲಾವಣೆಗೆ ದೇಶ ಸಾಕ್ಷಿಯಾಗುತ್ತಿದೆ. ಇದನ್ನ ಸುಧಾರಣೆ ಎಂದು ಸಂಭ್ರಮಿಸಲಾಗುತ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿ ಕೈಗೊಳ್ಳುತ್ತಿರುವ ನಿರ್ಧಾರಗಳ ಕುರಿತು ಚರ್ಚಿಸಲು ಸಭೆ ಕರೆಯಲಾಗುವುದು ಎಂದು ಹೇಳಿರುವಂತದ್ದು. ನಿಜಕ್ಕೂ ಇಂಥದ್ದೊಂದು ಕೆಲಸವನ್ನ ಮಾಡಿಬಿಟ್ರೆ ಆಗ ಏನು ಕೇಂದ್ರ ನರೇಗಾದಂತಹ ಕಾರ್ಯಕ್ರಮಗಳನ್ನ ಬದಲಾಯಿಸೋದ್ರಿಂದ ಹಿಡಿದು ಅಲ್ಲಿ ಅನುದಾನ ಹಂಚಿಕೆ ವಿಷಯದಲ್ಲೂ ಕೂಡ ಕೇಂದ್ರದ ಕಡಿಮೆ, ರಾಜ್ಯದ ಜಾಸ್ತಿ, ಆದ್ರೂ ಅದು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳಿಕೊಳ್ಳುವಂತಹ ಪ್ರಯತ್ನಗಳು ಏನೆಲ್ಲ ಮಾಡ್ತಿದ್ದಾವೆ. ಅನುದಾನದ ಹಂಚಿಕೆ ಇರಬಹುದು, GST ಹಂಚಿಕೆ ಇರಬಹುದು, ರಾಜ್ಯದ ಪಾಲು ರಾಜ್ಯಕ್ಕೆ ನ್ಯಾಯಯುತವಾಗಿ ಕೊಡುವಂತಹ ಸಂದರ್ಭಗಳಲ್ಲಿ ಆಗಬಹುದಾದಂತಹ ವ್ಯತ್ಯಾಸಗಳನ್ನು ಕೂಡ ಸರಿಪಡಿಸಿಕೊಳ್ಳುವಂತಹ ಕೇಂದ್ರ ಮತ್ತು ರಾಜ್ಯಗಳು ಅಣ್ಣ ತಮ್ಮಂದ ರೀತಿ ಇರಬೇಕು ಅನ್ನೋದನ್ನ ಸಂವಿಧಾನ ಹೇಗೆ ಹೇಳುತ್ತೋ ಅದನ್ನ ಪಾಲಿಸದೆ ಪಕ್ಷದ ತಾರತಮ್ಯದಿಂದಲೋ ಪ್ರಾಂತ್ಯದ ತಾರತಮ್ಯದಿಂದಲೋ ಮತ್ತೊಂದು ತಾರತಮ್ಯದಿಂದಲೋ ರಾಜ್ಯಗಳನ್ನ ನೋಡುತ್ತಾ ಮಲತಾಯಿ ಧೋರಣೆಯನ್ನ ಅನುಸರಿಸಿದ್ರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರುತ್ತೆ. ದಕ್ಷಿಣದ ಮುಖ್ಯಮಂತ್ರಿಗಳು ನಿಜಕ್ಕೂ ಇಂಥದ್ದೊಂದು ನಿರ್ಧಾರ ಮಾಡಿ ಸಭೆ ನಡೆಸಿದ್ರೆ ಕೇಂದ್ರ ಸರ್ಕಾರ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡಬೇಕಾಗತ್ತೆ. ಯಾಕಂದ್ರೆ ಕರ್ನಾಟಕ ಭಾರತದೊಳಗಿನ ಭಾಗ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ, ಗೋವಾ. ಆದ್ರೆ ನಾವೇ ಸಪ್ರೇಟ್ ಒಂದು ಮೀಟಿಂಗ್ ಮಾಡ್ತಿದೀವಿ ಅಂದಾಗ ಇಲ್ಲಿನ ಸಮಸ್ಯೆಗಳೇನು, ಏನ್ ವ್ಯತ್ಯಾಸಗಳಾಗಿದೆ, ಅದನ್ನು ಬಗೆಹರಿಸಬೇಕಾದಂಥದ್ದು ಮೇಲು ಕೂತಿರುವಂತವರ ಒಂದು ಆದ್ಯ ಕರ್ತವ್ಯ. ಅದನ್ನು ಮಾಡ್ಲಿಲ್ಲ ಅಂದ್ರೆ ಖಂಡಿತ ಮುಂದಿನ ದಿನಮಾನಗಳಲ್ಲಿ ಬಹುದೊಡ್ಡ ವ್ಯತ್ಯಾಸಗಳು ಆಗತ್ತೆ. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನ ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.